ರಾಜ್ಯದಲ್ಲಿ ಲವ್ ಜಿಹಾದ್ಗೆ ಬಲಿಯಾಗುತ್ತಿರುವ ಹಿಂದೂ ಯುವತಿಯರ ರಕ್ಷಣೆಗೆ ಶ್ರೀರಾಮ ಸೇನಾ ಸಹಾಯವಾಣಿ ಆರಂಭಿಸಲಾಗಿದೆ ಎಂದು ಶ್ರೀರಾಮ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರುವ ಮಹಾಲಿಂಗಣ್ಣ ಗುಂಜಿಗಾವಿ ತಿಳಿಸಿದ್ದಾರೆ. ಅವರು ಖಾಸಗಿ ಹೋಟೆಲಿನಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಲವ್ ಜಿಹಾದ್ ಹೆಸರಿನಲ್ಲಿ ಹಿಂದೂ ಯುವತಿಯರಿಗೆ ಮೋಸ ಮಾಡಿ ಹತ್ಯೆ ಮಾಡಲಾಗುತ್ತಿರುವುದು ಖಂಡನೀಯವಾಗಿದ್ದು, ಇದನ್ನು ತಡೆಗಟ್ಟುವ ಹಿನ್ನೆಲೆಯಲ್ಲಿ ಶ್ರೀರಾಮ ಸೇನೆಯಿಂದ ಒಂಬತ್ತು ಸೊನ್ನೆ ಒಂಬತ್ತು ಸೊನ್ನೆ ನಾಲ್ಕು ನಾಲ್ಕು ಮೂರು ನಾಲ್ಕು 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 ಎಂಬ ಸಂಖ್ಯೆಯ ಸಹಾಯವಾಣಿ ಆರಂಭಿಸಲಾಗಿದೆ ಎಂದು ತಿಳಿಸಿದರು.
ನಾವೆಲ್ಲ ನೋಡ್ತಾ ಇದ್ದೀವಿ, ನೇಹಾ ಅವ್ರ ಪ್ರಕರಣ ಆಗಿರ್ಬೋದು, ಮಂಜುಳಾ ಅವರು ಆಗಿರ್ಬೋದು, ಧರ್ಮಸ್ಥಳದಲ್ಲಿ ಒಬ್ಬ ಮಹಿಳೆ ಕೊಲೆ ಆಗಿರ್ಬೋದು, ಮಲ್ಕೊಂಡಿರ್ತಕ್ಕಂಥ ಮಹಿಳೆಯ ಮೇಲೆ ಮುಸ್ಲಿಂ ಯುವಕರು ಬಂದು ಈ ಸಾಕಷ್ಟು ಬಾರಿ ಎಂಟು ಒಂಬತ್ತು ಹತ್ತು ಬಾರಿ ಚಾಕುವನ್ನು ಚುಚ್ಚಿ ಅವರನ್ನು ಸ ಜೀವಹತ್ಯೆಯನ್ನ ಮಾಡ್ತಾ ಇದ್ದಾರೆ, ಆಸಿಡ್ ಗೊಜ್ತಾ ಇದ್ದಾರೆ. ಇಷ್ಟಾದ್ರೂ ನಾವು ಏನಾಗ್ತಾ ಇದ್ದೀವಿ, ಹಿಂದೂ ಧರ್ಮದವ್ರು ಯಾಕೆ ಒಗ್ಗಟ್ಟಾಗ್ತಾ ಇಲ್ಲ ಅಂತ ಕೇಳಿದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಅಸಹಾಯಕತೆ. ಅಸಹಾಯಕತೆಯಿಂದ ನಾವ್ ಏನಾಗ್ತಾ ಇದ್ದೀವಿ ಅಂತಂದ್ರೆ ಕೂಗ್ತಾ ಇದ್ದೀವಿ. ಅವ್ರ ಪರ್ಸ ಎಷ್ಟಿದ್ದಾರೆ ನಮ್ಮ ಭಾರತ ದೇಶದಲ್ಲಿ ಮುಸ್ಲಿಂ ತಂಡ ಎಷ್ಟಿದೆ ಅಂತ ಕೇಳಿದ್ರೆ ಮೂವತ್ತು ಕೋಟಿ ಇದಾವೆ. ನಾವು ಎಷ್ಟು ಲಿಂಗಾಯತ ಧರ್ಮದವ್ರು ಎಷ್ಟಿದ್ದೀವಿ ಅಂತ ಹೇಳ್ರಿ ನೋಡೋಣ. ಒಂದು ನೂರು ಕೋಟಿ ಇದ್ದೀವಿ. ಅವರು ಮೂವತ್ತು ಕೋಟಿ ಇದ್ದು ಇಷ್ಟು ಆಟ ಆಡ್ತಾ ಇದ್ದಾರೆ, ನಾವು ನೂರು ಕೋಟಿ ಇದ್ದು ಎಷ್ಟು ಆಟ ಆಡಬಹುದು ಅಂತ ಕೇಳಿದ್ರೆ ನಮ್ಮಲ್ಲಿ ಯಾಕೆ ಆಗ್ತಾ ಇಲ್ಲ ಅಂತ ಕೇಳಿದ್ರೆ ನಮ್ಮಲ್ಲಿ ಒಗ್ಗಟ್ಟು ಅಂತಕ್ಕಂಥದ್ದಿಲ್ಲ. ಒಗ್ಗಟ್ಟು.
ಹೀಗೆ ಬುರ್ಕಾನ ಹಾಕೋಬೇಕು, ಗೋಮಾಂಸನ ಸೇವನೆ ಮಾಡಬೇಕಂತೇಳಿ ಯಾವಾಗ ನಮ್ಮ ಹಿಂದೂ ಹೆಣ್ಣು ಮಕ್ಕಳಿಗೆ ಒತ್ತಾಯ ಮಾಡ್ತಾರೋ ಆವಾಗ ನಮ್ಮ ಹೆಣ್ಣು ಮಕ್ಕಳಿಗೆ ಪ್ರಜ್ಞೆ ಬರ್ತದೆ, ಏ ನಾನು ಹಿಂದೂ, ನಾನು ಗೋಮಾ ನಾನು ಗೋಮಾತೆಯನ್ನು ಪೂಜೆ ಮಾಡ್ತೀನಿ, ಗೋವಂಶನ ಪೂಜೆ ಮಾಡ್ಕೊತ ಬಂದಿ, ನಮ್ಮ ವಂಶಸ್ಥರೆಲ್ಲ ನಮ್ಮ ಪೂರ್ವಜರು ಗೋಮಾತೆಯನ್ನು ಪೂಜೆ ಮಾಡ್ಕೊತ ಬಂದಿದಾರ, ಇವತ್ತು ನಾವು ಗೋಮಾಂಸವನ್ನು ಭಕ್ಷಣೆ ಮಾಡೋದಿಲ್ಲ, ತಿನ್ನೋದಿಲ್ಲ ಅಂದ ಸಂದರ್ಭದಲ್ಲಿ ನಮ್ಮ ಹೆಣ್ಣು ಮಕ್ಕಳು ಕೊಲೆಗೀಡ್ತಾ ಕೊಲೆಗೀಡಾಗ್ತಾ ಇದ್ದಾರೆ, ಪ್ರಾಣನ ಕೊಡ್ತಾ ಇದ್ದಾರೆ. ನೀನ್ ಬುರ್ಕಾನ ಹಾಕೋಬೇಕು, ಕುಂಕುಮ ಹಚ್ಕೊಳ್ಬಾರ್ದು, ಹಿಂದೂ ಸಂಪ್ರದಾಯನ ಆಚರಣೆ ಮಾಡಬಾರ್ದು, ಹಿಂದೂ ದೇವಸ್ಥಾನಗಳಿಗೆ ಹೋಗಬಾರ್ದು, ನೀನು ಉರ್ದುನೇ ಮಾತಾಡಬೇಕು, ನೀನು ಮುಸ್ಲಿಮೇ ಆಗಬೇಕು ಅನ್ನುವಂಥ ಈ ಜಿಹಾದಿ ಮನಸ್ಥಿತಿ ಏನು ಹಿಂದೂ ಹೆಣ್ಣು ಮಕ್ಕಳನ್ನ ಬಲೆಗೆ ಬೀಸಿ ಪ್ರೀತಿ ಮಾಡಿ ಮೋಸದ ಜಾಲದಲ್ಲಿ ಸಿಲುಕಿ ಮದುವೆಯಾಗಿ ಯಾವತ್ತು ಒತ್ತಾಯ ಮಾಡ್ತಾ ಇದ್ರೋ ಅವಾಗ ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಪ್ರಜ್ಞೆಗೊಳಗಾಗಿ ತಿರಸ್ಕಾರ ಮಾಡಿದ ತಕ್ಷಣ ಕೊಲೆಗೀಡಾಗಿ ಕೊಲೆಗೀಡಾಗ್ತಾ ಇದ್ದಾರೆ. ರಕ್ತ ಯಾರೇ ನಮ್ಮ ಹೆಣ್ಮಕ್ಳಿಗೆ ತೊಂದರೆ ಆದಾಗ, ತಾಪತ್ರೆ ಆದಾಗ ಮೊದಲಿಗೆ ನೀವು ಈ ನಂಬರ್ಗೆನ ರಾಜ್ಯದಲ್ಲಿ ಒಂದು ನಂಬರ್ ನಾವು ಲಾಂಚ್ ಮಾಡ್ತಾ ಇದ್ದೀವಿ, ಉದ್ಘಾಟನೆ ಮಾಡ್ತಾ ಇದ್ದೀವಿ, ಪ್ರಸ ಪತ್ರಿಕಾ ಮುಖಾಂತರ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಈ ನಂಬರ್ ಇಡೀ ರಾಜ್ಯದಲ್ಲಿ ಯಾರಿಗೇ ತೊಂದರೆ ಆದರೂ, ಯಾವ ಹೆಣ್ಣು ಮಕ್ಕಳಿಗೆ ನಾವು ತೊಂದರೆ ಆದಾಗ ಈ ನಂಬರಿಗೆ ನಾವು ಕರೆ ಮಾಡಬಹುದು ಅನ್ನುವಂಥ ನಾವು ಸಂದೇಶವನ್ನು ಪತ್ರಿಕಾ ಮುಖಾಂತರ ಇಡೀ ರಾಜ್ಯದ ಹೆಣ್ಣು ಮಕ್ಕಳಿಗೆ ನಾವು ಇವತ್ತು ಕರೆಯನ್ನು ಕೊಡ್ತಾ ಇದ್ದೀವಿ. ನಿಮ್ಗೆ ದೇಶದಲ್ಲಿ ಅಂಕೆ ಸಂಖ್ಯೆ ಪ್ರಕಾರ ಭಾರತದಲ್ಲಿ, ಅದರಾಗ ಉತ್ತರ ಭಾರತದಲ್ಲಿ ಎರಡು ಸಾವಿರದ ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತ್ಮೂರರಲ್ಲಿ ಒಟ್ಟು ಒಂದು ನೂರ ಐವತ್ತ್ಮೂರು ಭಯಾನಕ ಹಿಂದೂ ಯುವತಿಯರ ಬರ್ಬರ ಹತ್ಯೆ ಆಯಿತು. ಇದರಲ್ಲಿ ಉತ್ತರ ಪ್ರದೇಶ ಅರವತ್ತೊಂಬತ್ತು, ಮಧ್ಯಪ್ರದೇಶ ಇಪ್ಪತ್ತೆರಡು, ಗುಜರಾತ್ ಹನ್ನೆರಡು, ಉತ್ತರಾಖಂಡ್ ಹನ್ನೊಂದು, ಮಹಾರಾಷ್ಟ್ರ ಒಂಬತ್ತು. ಇದರಲ್ಲಿ ವಯಸ್ಸು ಬರದೇ ಹೆಣ್ಮಕ್ಳು ಅಪ್ರಾಪ್ತ ಬಾಲಕರು ಇಪ್ಪತ್ತೇಳುವರೆ ಪರ್ಸೆಂಟ್. ಇನ್ನೂ ವಯಸ್ಸಾಗಿಲ್ಲ, ಹದಿನೆಂಟು ವರ್ಷ ಆಗಿಲ್ಲ. ಇವತ್ತಿನ ಕರ್ನ ಸರ್ಕಾರದ ಇಪ್ಪತ್ತೊಂದು ವರ್ಷ ಆಗ್ಬೇಕಂತಿದೆ. ಅದರಲ್ಲಿ ಯುವತಿಯರು ಮೆಚುರಿಟಿ ಬಂದರೆ ಎಪ್ಪತ್ತೆರಡೂವರೆ ಪರ್ಸೆಂಟ್.